ನಮಸ್ತೆ ಸ್ನೇಹಿತರೆ, ನಾವು ಕಂಡ ಹಾಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜದಲ್ಲಿರುವ ಬಡವರು ಶ್ರೀಮಂತರು ಅಂತ ನೋಡದೆ ಎಲ್ಲರನ್ನ ಒಟ್ಟಿಗೆ ಸಮಾನ ದೃಷ್ಟಿಯಲ್ಲಿ ಕಾಣುತ್ತಾ ಪ್ರತ್ಯೇಕವಾಗಿ ಬಡವರನ್ನು ಕಂಡರೆ ಅಪಾರವಾದ ಪ್ರೀತಿ, ವಾತ್ಸಲ್ಯ ಹಾಗೂ ಮಮಕಾರವನ್ನ ತೋರಿಸುತ್ತಾ ಬಡವರ ಕಷ್ಟಕ್ಕೆ ಸ್ಪಂದಿಸುತ್ತಾ ವಿವಿಧ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಬಡವರ ಸೇವೆ ಮಾಡುತ್ತಿರುವ ತಿಮ್ಮರಾವತನಹಳ್ಳಿ ಪಂಚಾಯಿತಿಯ ಸಮಾಜ ಸೇವಕರು, ಬಡವರ ಬಂಧು, ಭವಿಷ್ಯತ್ತಿನ ಯುವ ಪೀಳಿಗೆಯ ಆಶಾಕಿರಣ ಆದಂತಹ ಶ್ರೀಯುತ ಟಿ.ಎಂ. ಜಯರಾಮರೆಡ್ಡಿ ಅವರು ದೀಪಾವಳಿಗೆ ಹಬ್ಬದ ಪ್ರಯುಕ್ತ ದಿನಸಿ ಸಾಮಗ್ರಿಗಳನ್ನು ಹಂಚಿದ್ದಾರೆ. ಅವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾಲೂಕು ಮಟ್ಟದ ಹೆಸರಾಂತ ಮುಖಂಡರುಗಳನ್ನು ಅತಿಥಿಗಳಾಗಿ ಆಹ್ವಾನಿಸಿ ಅವರ ಅಮೃತ ಹಸ್ತದಿಂದ ದೀಪಾವಳಿ ಹಬ್ಬಕ್ಕೆ ದಿನಸಿ ಕಿಟ್ಗಳನ್ನು ಪ್ರತಿ ಮನೆಗೆ ಹಂಚಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಮಲ್ಲನಾಯಕನಹಳ್ಳಿಯ ಹಿರಿಯ ಮುಖಂಡರಾದ ಶ್ರೀಯುತ ಪದ್ಮನಾಭಸ್ವಾಮಿ, ಎಂಡಿ ಶ್ರೀನಿವಾಸ್, ನಾರಾಯಣಗೌಡ, ಪ್ರಸಾದ್ ಬಾಬು, ವೇನಪ್ಪ, ಅನ್ವರ್ ಸಾಬ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಯರಾಮ್ ರೆಡ್ಡಿ, ಮುನಿ ವೆಂಕಟರಾಮಪ್ಪ, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಹುಸೇನ್, ಜನರಲ್ ಮೆಡಿಕಲ್ ಸ್ಟೋರ್ ತೌಶೀಫ್ ಸೇರಿದಂತೆ ಹಲವು ಗ್ರಾಮ ಮುಖಂಡರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ತಮ್ಮ ಸ್ವಗ್ರಾಮವಾದ ತಿಮ್ಮರಾವತನಹಳ್ಳಿಯಲ್ಲಿ ಪ್ರತಿ ಕುಟುಂಬಕ್ಕೆ ಬೇಳೆಕಾಳುಗಳು, ಬೆಲ್ಲ, ಅಕ್ಕಿ, ಅಡುಗೆ ಎಣ್ಣೆ, ಮೈದಾ ಇನ್ನಿತರ ಹಬ್ಬಕ್ಕೆ ಬೇಕಾದ ಸರಕುಗಳನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಇದಲ್ಲದೆ ಗ್ರಾಮ ಪಂಚಾಯಿತಿಯ ಜಲಗಾರರಿಗೆ, ಕೆಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಹಬ್ಬದ ದಿನಸಿ ಕಿಟ್ ವಿತರಿಸಿದ್ದಾರೆ. ಶ್ರೀಯುತ ಟಿ.ಎಂ. ಜಯರಾಮರೆಡ್ಡಿರವರು ಪಂಚಾಯಿತಿ ಮಟ್ಟದಲ್ಲಿ ಯಾವುದೇ ಊರಿನವರು ಸಹಾಯ ಕೇಳಿದರೆ ಯಾವುದೇ ಭೇದ ಭಾವವಿಲ್ಲದೆ ಅವರಿಗೂ ತಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡುತ್ತಾರೆ. ಮೊನ್ನೆ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೂ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಉಚಿತ ಟ್ರ್ಯಾಕ್ ಸೂಟ್, ಕಲಿಕಾ ಸಾಮಗ್ರಿಗಳನ್ನು ಕೊಡುವ ಮೂಲಕ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಇನ್ನು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜ ಸೇವೆ ಮಾಡುತ್ತಿರುವ ಟಿ.ಎಂ. ಜಯರಾಮರೆಡ್ಡಿ ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ ಆ ಭಗವಂತ ಕರುಣಿಸಲಿ, ಮತ್ತಷ್ಟು ಸಮಾಜ ಸೇವೆ ಮಾಡಲಿ ಅಂತ ಆಶಿಸೋಣ.
ಈ ದಿನ ದೀಪಾವಳಿಯ ಹಬ್ಬದ ಶುಭಾಶಯಗಳೆಲ್ಲರಿಗೂ. ಈ ದಿನ ದೀಪಾವಳಿಯ ಹಬ್ಬದ ಶುಭಾಶಯಗಳೆಲ್ಲರಿಗೂ. ಈ ದಿನ ಆಗಲೇ ಎಲ್ರಿಗೂ ಸ್ವಾಗತ ಹೇಳಿದ್ರು ನಮ್ಮ ಜಯರಾಮ್ ರೆಡ್ಡಿ ಸರ್ ಅವರಿಗೆ. ನಮ್ಮ ಊರಿನ, ನಮ್ಮ ಪಂಚಾಯಿತಿ, ನಮ್ಮ ಹಿರಿಯರ ಎಲ್ಲರ ಸಮ್ಮುಖದಲ್ಲಿ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ದೀಪಾವಳಿ ಹಬ್ಬ ಕಿಟ್ಟು ವಿತರಣೆ ಈ ದಿನ ನಮ್ಮ ಪಂಚಾಯಿತಿಯಲ್ಲಿ, ನಮ್ಮ ಊರಿನಲ್ಲಿ ಎಲ್ರಿಗೂ ಆದಷ್ಟು ನನ್ನ ಕೈಯಲ್ಲಾದಷ್ಟು ನಾನು ಸಾಮಗ್ರಿಗಳನ್ನು ಬಡವರಿಗೆ ವಿತರಣೆ ಮಾಡ್ತಾ ಇದ್ದೀನಿ. ಏನಂದರೆ ಈ ಹಬ್ಬ ಎಲ್ಲರೂ ಖುಷಿಯಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಹಬ್ಬ ಆಚರಣೆ ಮಾಡಬೇಕನ್ನೋದನ್ನ ಅಂದು ಬಡವರಿಗೆ ಒಳ್ಳೆ ಒಂದು ಸಂತೋಷ ಸಿಗಬೇಕನ್ನೋದೇ ನನಗೊಂದು ಗುರಿ. ಆ ಸೇವೆ ನಾನು ಈ ದಿನ ಮಾಡ್ತಾ ಇದ್ದೀನಿ. ಈ ದಿನ ಇದೆಲ್ಲ ಮಾಡಬೇಕಂದ್ರೂ ನಮಗೆ ಎಲ್ಲರದು ಒಂದು ಸಹಾಯ ಇದೆ. ನಮ್ಮ ಊರಿನ ಹಿರಿಯರು ಸಹಾಯ ಹಾಗೂ ನಮ್ಮ ನೋಡಿ ಎಷ್ಟೇ ಕೆಲಸ ಇದ್ದರೂ ನಮ್ಮ ಆಂಧ್ರ ಪ್ರದೇಶದಿಂದ ನಮ್ಮ ಶಿವಣ್ಣ ನಾಯ್ಡು ಬಂದರು. ಒಂದೇ ಮಾತು ಹೇಳಿದ್ರೆ ನಾನು ಬರಲೇಬೇಕಂತ ಹೇಳಿದ್ರೆ ಎಷ್ಟೋ ಕೆಲಸ ಇತ್ತು ಬಂದರು. ಮತ್ತೆ ನಮ್ಮ ಹುಸೇನ್ ಸಾಹೇಬ್ರಿಗೆ ಇಡೀ ತಾಲೂಕಲ್ಲಿ ತುಂಬ ಅವರು ಅಪಾರವಾದ ಸೇವೆ ಮಾಡ್ತಾ ಇದ್ದಾರೆ. ಅವರು ಎಷ್ಟೇ ಕೆಲಸ ಇದ್ದರೂ ಬಂದರು. ನಮ್ಮ ಸ್ವಾಮಿಯವರಿಗೆ ಇನ್ನೂ ಜಾಸ್ತಿ ವಹಿಸಿದ್ದಾರೆ ನಮ್ಮ MLA ಸಾಹೇಬರು. ಸ್ವಲ್ಪ ಕೆಲಸ ಎಲ್ಲ ನಮ್ಮ ಪದ್ಮನಾಭ ಸ್ವಾಮಿ ಅವ್ರಿಗೆ ವಹಿಸಿದ್ದಾರೆ, ಅದು ನನಗೆ ಗೊತ್ತು. ಅಷ್ಟು ಕೆಲಸ ಇದ್ರೂ ನೀವು ಬರಲೇಬೇಕಂತ ಹೇಳಿದ್ರೆ ಬಂದರು. ನಮ್ಮ ತೌಸೀಫ್ ಸಾಬು ಬಿಸ್ನೆಸ್ ಮಾಡೋರು, ಅವರು ತುಂಬ ಕೆಲಸ ಇದ್ದರು, ವ್ಯಾಪಾರ ಇದ್ದರು ಬಂದರು. ನಮ್ಮ ಜಯರಾಮ್ ರೆಡ್ಡಿ ಸಾರು ನಮ್ಮ ಫ್ಯಾಮಿಲಿ ಮೆಂಬರು, ನಮಗೆ ಒಂದು ಬಂಧುತ್ವ. ಅವರು ಎಷ್ಟೇ ಕೆಲಸ ಇದ್ರು ಬರ್ಬೇಕಂತ ಹೇಳಿದ್ರು ಬಂದರು. ನಮ್ಮ ಊರಿನ ಅಭಿಮಾನದಿಂದ ನಮ್ಮ ಊರಿನ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಬಾಯ್ ಬಾಯ್, ನಾವೆಲ್ಲ ಒಂದೇ. ಇಂಥ ಪ್ರೋಗ್ರಾಮ್ ನೋಡೋಕ್ಕೆ, ಇಂಥ ಒಂದು ಸೇವೆ ನೋಡೋಕ್ಕೆ ಬಂದರು. ಅವರಿಗೆ ಎಲ್ಲ ಇರತಕ್ಕಂಥ ಎಲ್ಲ ದೊಡ್ಡವರಿಗೂ ಹಿರಿಯರಿಗೂ ಧನ್ಯವಾದಗಳು ಅರ್ಪಿಸುತ್ತಾ ಈ ದಿನ ನಾವು ಇವತ್ತೊಂದೇ ದಿವಸ ಇಲ್ಲ, ಸುಮಾರು 10 ವರ್ಷದಿಂದ ರಂಜಾನ್ ಬಕ್ರೀದ್ ಆಗ್ಬೋದು, ಯುಗಾದಿ ಆಗ್ಬೋದು, ದೀಪಾವಳಿ ಆಗ್ಬೋದು, ಎಲ್ರಿಗೂ ನಾವು ಈ ಸೇವೆ ಮಾಡ್ತಾ ಇದ್ದೀವಿ. ಮತ್ತು ಮುಖ್ಯವಾಗಿ ಏನಂದ್ರೆ ನಮ್ಮ ತಿಮ್ರಾವತ್ನಳ್ಳಿ ಪಂಚಾಯಿತಿಯಲ್ಲಿ ನಮ್ಮ ಜಲಗಾರರು ಹಾಗೂ ಸಿಬ್ಬಂದಿ ವರ್ಗ ಒಂದು ಉತ್ತಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ಏನೋ ಕುಂದೆ ಕೊರತೆಗಳಿದ್ರೆ ಇಲ್ಲದೆ ಬಂದ್ರೂ ಸಹ ವಿತಿನ್ ಸ್ವಲ್ಪ ಟೈಮಲ್ಲೇ ಒಂದು ಅರ್ಧ ದಿವಸದಲ್ಲಿ 5-6 ಗಂಟೆಯಲ್ಲೇ ರೀಕಲೆಕ್ಷನ್ ಮಾಡಿ ತುಂಬಾ ಸೇವೆ ಮಾಡ್ತಾ ಇದ್ದಾರೆ. ನಮಗೂ ಅವ್ರಿಗೆಲ್ಲ ಮಾಡಬೇಕು, ಅವ್ರನ್ನ ಗುರ್ಸ್ಬೇಕಂತ ಉದ್ದೇಶ ನಮ್ಗೆ. ಏನಂದ್ರೆ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ, ಒಂದು ಐಕಮತ್ಯ ಇದೆ ಪಂಚಾಯಿತಿಯಲ್ಲಿ, ಅದಕ್ಕೋಸ್ಕರ ಅವ್ರನ್ನೂ ಗುರ್ಸ್ಬೇಕು, ಅವರು ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಸಂತೋಷವಾಗಿ ನನ್ನ ಆತ್ಮಪೂರ್ವಕವಾಗಿ ಅವರಿಗೆ ಪ್ರತಿ ವರ್ಷನೂ ನಾವು ಈ ಸೇವೆಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಮಿಷಿನ್ ಅಲ್ದ್ರೆ ಈ ಬಟ್ಟೆ ಹೊಲಿಯುವ ಯಂತ್ರ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಪ್ರತಿ ಊರಿಗೂ ಪಂಚಾಯಿತಿಗೂ ಹತ್ತತ್ತು ಕೊಟ್ಟಿದ್ದಾರೆ. ನಮಗೆ ಸಮೃದ್ಧಿ ಮಂಜಣ್ಣ ಅವರು, ನಮ್ಮ ಪದ್ಮನಾಭ ಸ್ವಾಮಿ ಅವರು ಪ್ರತ್ಯೇಕವಾಗಿ ಈ ಪಂಚಾಯಿತಿಗೆ 20ನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೂ ಬೇಕು, ಸಾಕಾಗಲ್ಲ ಅಂತ ಹೇಳಿದ್ದಕ್ಕೆ ಎರಡನೇ ಲಿಸ್ಟಲ್ಲಿ ಮತ್ತೆ ಕೊಡ್ತೀವಿ, ಈ 20ನ್ನು ಪಂಚಾಯತಿಗೆ ಹಚ್ಚಿ ಬಡವರಿಗೆ ಮತ್ತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಕೊಟ್ಟಿದೆ, ಲೀಸ್ಟ್ ಆಗಿದೆ, ಇವತ್ತು ಡೆಲಿವರಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸ್ವಾಮಿ ಅವರು. ಅವರಿಗೆ ನಮ್ಮ MLA ಸಾಹೇಬರು, ನಮ್ಮ ಆನಂದ್ ರೆಡ್ಡಿ ಅಣ್ಣವರು ಎಲ್ಲಿದ್ರು ಅವ್ರಿಗೂ ನಮ್ಮ ಹೃದಯಪೂರ್ವಕವಾಗಿ ಈ ಹಬ್ಬದ ಶುಭಾಶಯಗಳನ್ನು ಕೋರಿಸ್ತಾ, ನಾವು ಈ ದಿನ ಈ ಕಿಟ್ಗಳನ್ನು ಇಲ್ಲಿ ಜಲಗಾರರಿಗೆ, ನಮ್ಮ ಊರಿನ ಎಲ್ಲ ಬಂಧು ವರ್ಗದವರಿಗೆ, ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಹಿಂದೂಗಳಿಗೆ, ಮುಸ್ಲಿಮ್ಸ್ ಅವರಿಗೆ ಎಲ್ರಿಗೂ ಕೊಡ್ತಾ ಇದ್ದೀವಿ. ಅವರು ಇವರ ಕೈ ಮುಖಾಂತರ ಒಬ್ಬೊಬ್ಬರೇ ಬಂದು ತಕೊಂಡು ಇದನ್ನು ತಕೊಂಡೋಗಿ ನೀವು ಸಂತೋಷವಾಗಿ ಹಬ್ಬವನ್ನು ಆಚರಿಸಬೇಕಂತ ನಾನು ತಮ್ಮಲ್ಲಿ ವಿನಯಿಸಿಕೊಳ್ಳುತ್ತೇನೆ. ಮತ್ತು ಈ ನಾಲ್ಕು ಮಾತಾಡಿ ಮಾತಾಡಿ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.